ಮಹಾಭಾರತವನ್ನ ಪಂಚಮ ವೇದ ಅಥವಾ ಐದನೆಯ ವೇದ ಅಂತ ಹೇಳಲಾಗಿದೆ. ಇಲ್ಲಿ ವೇದಗಳ ಜ್ಞಾನವನ್ನ ಅದ್ಭುತವಾದ ಕಥೆಗಳ ಮೂಲಕ ಪರಿಚಯಿಸಲಾಗಿದೆ. ರಾಜತಾಂತ್ರಿಕತೆ, ರಾಜಕೀಯ ಕೌಶಲಗಳಿಗೆ ಈ ಮೂಲಕ ಅಮೂಲ್ಯವಾದ ಕೊಡುಗೆಯನ್ನ ಮಹಾಭಾರತ ನೀಡಿದೆ. ಇಲ್ಲಿ ವೇದವ್ಯಾಸರು ಒಂದು ಇಲಿ ಹಾಗೂ ಬೆಕ್ಕಿನ ಕಥೆಯನ್ನ ಭೀಷ್ಮಾಚಾರ್ಯರ ಮೂಲಕ ಹೇಳಿಸ್ತಾರೆ. ಒಂದು ದೊಡ್ಡದಾದ ಕಾಡಿರುತ್ತೆ. ಕಾಡಲ್ಲಿ ಒಂದು ದೊಡ್ಡ ಆಲದ ಮರ, ಬೇಕಾದಷ್ಟು ರೆಂಬೆ ಕೊಂಬೆ, ಅದರ ಮೇಲೆ ಬೇಕಾದಷ್ಟು ಪ್ರಾಣಿ ಪಕ್ಷಿಗಳು ವಾಸ ಆಗಿರುತ್ತೆ. ಆ ಮರದ ಬುಡದ ಪೊಟರೆಯಲ್ಲಿ ಒಂದು ಇಲಿ ಇರುತ್ತೆ, ಅದರ ಹೆಸರು ಫಲಿತ. ಆ ಮರದ ಮೇಲೆ ಒಂದು ಬೆಕ್ಕು ವಾಸ ಮಾಡ್ಕೊಂಡಿರುತ್ತೆ, ಅದರ ಹೆಸರು ಲೋಮಶ. ಆ ಬೆಕ್ಕು ದಿನ ಅನೇಕ ಹಕ್ಕಿ ಪಕ್ಷಿಗಳನ್ನೆಲ್ಲ ಕೊಂದ್ಬಿಟ್ಟು ತಿಂತಾ ಇರುತ್ತೆ. ಅದಕ್ಕೆ ಈ ಇಲಿನು ತಿನ್ಬೇಕು, ಈ ಫಲಿತ ಅನ್ನೋ ಹೆಸರಿನ ಇಲಿನ ತಿನ್ಬೇಕು ಅಂತ ಹೇಳಿ ಆಸೆ. ಆದ್ರೆ ಈ ಇಲಿ ತುಂಬಾ ಜಾಣ, ಅದು ಬೆಕ್ಕಿನ ಕೈಯಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರುತ್ತೆ. ಒಂದ್ಸಲ ಒಬ್ಬ ಬೇಟೆಗಾರ ಆ ಕಾಡಿಗೆ ಬರ್ತಾನೆ. ಮರ ನೋಡ್ದ, ಮರತ್ತು ದೊಡ್ಡದಾದ ಮರ, ಬೇಕಾದಷ್ಟು ಪಕ್ಷಿಗಳು. ಅವನೇನ್ ಮಾಡ್ದ, ದಿನಾಗ್ಲೂನುವೆ ಬೆಳಿಗ್ಗೆ ಬಂದ್ಬಿಟ್ಟು ಬಲೆನ ಹಾಸಿ ಮರದ ಕೆಳಗಡೆ ಹಾಸಿ ಹೋಗ್ತಾ ಇದ್ದ. ಸಾಯಂಕಾಲ ಬಂದು ಬಲೆಯಲ್ಲಿ ಸಿಕ್ಕಿ ಬಿದ್ದಿದ್ದ ಹಕ್ಕಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದ. ಒಂದಿನ ಈ ಫಲಿತ ಅನ್ನೋ ಹೆಸರಿನ ಇಲಿ ಏನ್ ಮಾಡ್ತು, ಆಹಾರ ಹುಡುಕೊಂಡು ಹೊರಗಡೆ ಹೋಗಿತ್ತು. ವಾಪಸ್ಸು ಬಿಲ ಸೇರ್ಕೊಳ್ಳೋದಕ್ಕೆ ಆ ದೊಡ್ಡ ಮರದ ಹತ್ರ ಬಂತು. ನೋಡುತ್ತೆ, ಬಿಲದ ಬಾಗಿಲ ಹತ್ರ ಬೆಕ್ಕು ಕೂತ್ಕೊಂಡಿದೆ. ಅಯ್ಯೋ, ನಾನು ಬೆಕ್ಕಿನ ಹತ್ರ ಸಿಗಾಕೊಂಡ್ಬಿಟ್ನಲ್ಲ ಅಂತ ಹೇಳಿ ಹೆದರ್ಬಿಡ್ತು ಇಲಿ. ಆದ್ರೆ ಗಮನಿಸ್ ನೋಡ್ತು, ಬೆಕ್ಕು ಅಲ್ಲೇ ಕೂತಿದೆ. ತಾನು ನೋಡಿದ ತಕ್ಷಣ ಅದು ಓಡ್ ಬಂದು ಹಿಡಿಯಕ್ಕೆ ಓಡ್ ಬರ್ಬೇಕಿತ್ತಲ್ಲ, ಯಾಕೆ ಬರ್ಲಿಲ್ಲ ಅಂತ ಇಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಬೆಕ್ಕು ಬೇಟೆಗಾರ ಹಾಕಿದ ಬಲೆನಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಇಲಿಗೆ ಖುಷಿ ಆಗ್ಬಿಡ್ತು, ಸದ್ಯ ನನ್ನನ್ನು ಕೊಲ್ಬೇಕು ಅಂತ ಕಾಯ್ತಾ ಇತ್ತು ಈ ಲೋಮಶ ಅನ್ನೋ ಬೆಕ್ಕು, ನಾ ಸದ್ಯ ಇದ್ರ ಕೈಯಲ್ಲಿ ಸಿಕ್ಬಿಡ್ತಲ್ಲ ಬೇಡನ್ ಕೈನಲ್ಲಿ, ಇನ್ನ ಬೇಡ ಬರ್ತಾನೆ, ಬಂದು ಬೆಕ್ಕನ್ ತಗೊಂಡು ಹೋಗ್ತಾನೆ, ಒಂದು ತಿಂತಾನೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತು. ಹಾಗೆ ಸಂಭ್ರಮದಿಂದ ಬೆಕ್ಕಿನ ಸುತ್ತಲೂ ಸುತ್ತಲೂನೇ ಓಡಾಡಕ್ ಶುರು ಮಾಡ್ತು. ಅಷ್ಟರಲ್ಲಿ ಗಮನಿಸ್ತು, ಎರಡು ಕೆಂಪಾಗಿರೋ ಕಣ್ಣು ತನ್ನನ್ನೇ ನೋಡ್ತಾ ಇದೆಯಲ್ಲ, ಏನಿದು ಅಂತ ನೋಡಿದ್ರೆ ಅದು ಹರಿತ ಅನ್ನೋ ಹೆಸರಿಂದು ಒಂದು ಮುಂಗುಸಿ ಈ ಇಲಿನ ತಿನ್ಬೇಕು ಅಂತ ಹೇಳಿ ಹೊಂಚಾಕೊಂಡು ಕಾಯ್ತಾ ಇದೆ. ಅಯ್ಯೋ ಅಂತ ಹೇಳಿ ಅದರಿಂದ ತಪ್ಪಿಸ್ಕೊಂಡು ಹೋಗೋಣ ಅಂತ ಇಲಿ ಸುತ್ತಲೂ ನೋಡಿದ್ರೆ ತನ್ನ ಚೂಪಾದ ಕೊಕ್ಕಿನಿಂದ ಕುಕ್ಕೋದಕ್ಕೆ ಆ ಮರದ ಮೇಲ್ಗಡೆ ಒಂದು ಹದ್ದು ಕಾಯ್ತಾ ಇದೆ. ಅದರ ಹೆಸರು ಚಂದ್ರಕ ಅಂತ ಹೇಳಿ. ಈಗ ಆ ಇಲಿಯ ಸಂತೋಷ ಎಲ್ಲ ಹೋಗ್ಬಿಟ್ಟು ಭಯ ಶುರುವಾಗೋಗ್ಬಿಡ್ತು. ಒಂದು ಕಡೆ ಬೆಕ್ಕು, ಇನ್ನೊಂದು ಕಡೆ ಮುಂಗುಸಿ, ಮರದ ಮೇಲೆ ಹದ್ದು, ಏನ್ ಮಾಡೋದೀಗ ಅಂತ. ಆದ್ರೆ ಈ ಜಾಣ ಇಲಿ ಯೋಚನೆ ಮಾಡ್ತು, ಹೆದರ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಏನಾದ್ರೂ ಉಪಾಯ ಮಾಡ್ಬೇಕಲ್ಲ ಅಂತ ಹೇಳಿ. ಈಗ ನಾನ್ ಬದುಕ್ಬೇಕು ಅಂದ್ರೆ ನನ್ನ ಪರಮಶತ್ರುವಾದ ಬೆಕ್ಕಿನ ಸಹಾಯದಿಂದ ಮಾತ್ರ ಸಾಧ್ಯ. ಅದು ನನ್ನನ್ನು ತಿನ್ನೋ ಹಾಗಿಲ್ಲ ಈಗ, ಯಾಕೆ ಅಂದ್ರೆ ಅದು ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಈಗ ಮುಂಗುಸಿ ಮತ್ತು ಈ ಹದ್ದಿನಿಂದ ತಪ್ಪಿಸ್ಕೋಬೇಕು ಅಂದ್ರೆ ನಾನು ಬೆಕ್ಕಿನ ಜೊತೆ ಸ್ನೇಹ ಬೆಳೆಸ್ಬೇಕು, ಅದ್ರ ಹತ್ರ ಹೋಗಿ ಒಳ್ಳೊಳ್ಳೆ ಮಾತಾಡಿ ಅದರ ಹತ್ರ ರಕ್ಷಣೆ ಪಡಿಬೇಕು ಅಂತ ಈ ಫಲಿತ ಯೋಚನೆ ಮಾಡ್ತು. ಅದು ಬೆಕ್ಕಿನ ಹತ್ರ ಹೋಗಿ ಹೇಳ್ತು, ಲೋಮಶ, ನೀನು ನನ್ನನ್ನ ಮುಂಗ್ಸಿ ಮತ್ತು ಹದ್ದಿನಿಂದ ರಕ್ಷಣೆ ಮಾಡಿದ್ರೆ ನಾನು ನಿನ್ನನ್ನ ಈ ಬಲೆಯಿಂದ ನಿನ್ನನ್ನ ಬಿಡಿಸಿ ಬೇಡನಿಂದ ನಿನ್ನನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತು. ಅಬ್ಬಾ, ಬೆಕ್ಕಿಗೆ ತುಂಬಾ ಖುಷಿಯಾಗೋಯ್ತು. ಏನ್ ಮಾಡ್ತು ಹೇಳಿ, ಬೇಗ ಬಿಡಿಸ್ಬಿಡು ನನ್ನನ್ನ ಬಲೆಯಿಂದ ಅಂತ ಹೇಳ್ತು. ಅದಕ್ಕೆ ಇಲಿ ಹೇಳ್ತು, ಮೊದ್ಲು ನೀನು ನನಗೆ ಮಾತು ಕೊಡ್ಬೇಕು, ನೀನು ನನ್ನನ್ನ ಬಲೆಯಿಂದ ಬಿಡಿಸಿದ್ಮೇಲೆ ನಾನು ನಿನ್ನನ್ನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನಗೆ ಮಾತು ಕೊಡು ಅಂತ ಹೇಳ್ತು. ಆ ಲೋಮಶ ಹೇಳ್ತು, ಆಯ್ತಾಯ್ತು, ನಾನು ನಿನ್ನ ತಿನ್ನಲ್ಲಪ್ಪ, ಖಂಡಿತವಾಗ್ಲೂನು ನೀನ್ ನನಗೆ ಸಹಾಯ ಮಾಡ್ತಾ ಇದೀಯಾ, ನಾನು ನಿನ್ನನ್ನು ತಿನ್ನಲ್ಲ ಅಂತ ಹೇಳ್ತು. ಅದಕ್ಕೆ ಇಲಿ ಹೇಳ್ತು, ಆಯ್ತು, ಆದ್ರೆ ಮೊದ್ಲು ಬಿಡ್ಸಕ್ಕಾಗಲ್ಲ ಹಂಗೆಲ್ಲ, ಫಸ್ಟ್ ಬಲೆನ ಮೊದ್ಲು ನೀನೇನ್ ಮಾಡ್ಬೇಕು, ನನ್ನನ್ನು ಮೊದ್ಲು ರಕ್ಷಣೆ ಮಾಡು ಈ ಮುಂಗ್ಸಿ ಆಮೇಲೆ ಹದ್ದಿನಿಂದ, ಆಮೇಲೆ ನಾನು ನಿನ್ನನ್ನು ಬಿಡಿಸ್ತೀನಿ ಅಂತ ಹೇಳ್ತು. ಬೆಕ್ಕು ಒಪ್ಕೊಂಡ ತಕ್ಷಣನೇ ಇಲಿ ಹೋಗಿದ್ದೆ ಅದ್ರ ಕಾಲ್ ಬುಡದಲ್ಲಿ ಅಡ್ಕೊಂಡು ಕೂತ್ಕೊಂಡ್ಬಿಡ್ತು. ಬೆಕ್ಕಿಗೆ ತನ್ನ ಹತ್ರನೇ ಇರೋ ಇಲಿ ನೋಡಿ ಬಾಯಲ್ಲಿ ನೀರು, ಆದ್ರೆ ತಿನ್ನೋ ಹಾಗಿಲ್ಲ. ಅದನ್ನ ತಿನ್ಬಿಟ್ರೆ ತಾನ್ ಬಲೆಯಿಂದ ಹೊರಗ್ ಬರೋ ಅವಕಾಶ ತಪ್ಪು ಹೋಗ್ಬಿಡುತ್ತೆ. ಈ ಮಧ್ಯದಲ್ಲಿ ಇಲಿನ ತಿನ್ಬೇಕು ಅಂತ ಕಾಯ್ತಿದ್ದ ಹರಿತ ಅನ್ನೋ ಮುಂಗ್ಸಿ, ಆಮೇಲೆ ಚಂದ್ರಕ ಅನ್ನೋ ಹದ್ದು, ಇವೆರಡು ಇಲಿ ಯಾವಾಗ ಬೆಕ್ಕಿನ ಹತ್ರದಿಂದ ಹೊರಗ್ ಬರುತ್ತೆ, ಯಾವಾಗ ಅದನ್ನ ತಿಂತೀವಿ ಅಂತ ಹೇಳಿ ಕಾಯ್ತಾ ಇದ್ವು. ಅವಕ್ಕೆ ಕಾದು ಕಾದು ಸಾಕಾಗ್ಬಿಟ್ಟು ಇನಿ ಇಲಿ ನಮಗ್ ಸಿಗಲ್ಲ ಬಿಡು ಅಂತ ಹೇಳಿ ಅವು ಹೊಟ್ಟೋಗ್ಬಿಟ್ವು. ಇವಾಗ ಮತ್ತೆ ಬೆಕ್ಕು ಹೇಳ್ತು, ಬೇಗ ನನ್ನನ್ನು ಬಿಡಿಸು, ಬೇಡ ಬರ್ತಾನೆ, ಅವೆರಡು ಹೇಗಿದ್ರು ಹೊಟ್ಟೋಗಿದಾವೆ ಅಂತ ಹೇಳ್ಬಿಟ್ಟು ಅವಸರ ಮಾಡ್ತು. ಆದ್ರೆ ಇಲಿಗೆ ಚೆನ್ನಾಗ್ ಗೊತ್ತಿತ್ತು ಏನು ಅಂದ್ರೆ, ಬಲೆಯಿಂದ ಬಿಡಿಸಿದ ತಕ್ಷಣ ಬೆಕ್ಕು ಮಾಡೋ ಮೊದಲನೇ ಕೆಲ್ಸನೇ ತನ್ನನ್ನು ತಿನ್ನೋದು ಅಂತ ಹೇಳಿ. ಆದ್ರೆ ತನ್ನ ಪ್ರಾಣ ಉಳಿಸಿ ಸಹಾಯ ಮಾಡಿದ ಬೆಕ್ಕಿಗೆ ಮೋಸ ಮಾಡೋಕ್ಕೂ ಅದಕ್ಕಿಷ್ಟ ಇಲ್ಲ. ಅದೇನ್ ಮಾಡ್ತು, ನಿಧಾನವಾಗಿ ಬಲೆ ಕಡಿತಾ ಇತ್ತು. ಬೆಕ್ಕಿಗೆ ಅಸಹನೆ, ಬೇಡ ಬರ್ತಾ ಇದ್ದಾನೆ, ಆದ್ರೆ ಇದ್ ನೋಡಿದ್ರೆ ನಿಧಾನವಾಗಿ ಬಲೆ ಕಡಿತಾ ಇದೆ, ಬೇಗ ಬೇಗ ಕಡಿ, ಬೇಗ ಬೇಗ ಕಡಿ ಅಂತ ಹೇಳ್ಬಿಟ್ಟು ಅವಸರಿಸ್ತಾ ಇದೆ ಬೆಕ್ಕು. ಆದ್ರೆ ಇಲಿ ನಿಧಾನವಾಗಿ ಕಡಿತಾ ಕಡಿತಾ ಇತ್ತು. ಇನ್ನೇನ್ ಬೇಡ ಬಂದು ಬಲೆ ತೆಗಿಬೇಕು. ಆ ಸಮಯಕ್ಕೆ ಸರಿಯಾಗಿ ಬಲೆಯನ್ನು ಪೂರ್ತಿ ಕಟ್ ಮಾಡಿಬಿಟ್ಟು ಆ ಬೆಕ್ಕಿನ ಸಂದಿಯಿಂದನೇ ಬಿಲದೊಳಗೆ ಓಡ್ ಹೋಗಿ ಅಡಕ್ಕೊಂಡ್ಬಿಡ್ತು. ಬೆಕ್ಕು ಕೂಡ ಬೇಡನಿಂದ ತಪ್ಪಿಸ್ಕೊಂಡು ಮರನ ಏರಿ ಕೂತ್ಬಿಡ್ತು. ಮಹಾಭಾರತದ ಭೂರಿಶಾಂತಿಪರ್ವದಿಂದ ಆಯ್ದ ಈ ಕಥೆನ ಭೀಷ್ಮರು ಯುಧಿಷ್ಠಿರನಿಗೆ ಹೇಳ್ತಾ ಒಂದು ಮುಖ್ಯವಾದ ಸಂದೇಶವನ್ನ ನೀಡ್ತಾ ಇದ್ದಾರೆ. ಅದೇನಂದ್ರೆ, ಸಮಯ ಬಂದಾಗ ಶತ್ರುವಿನ ಜೊತೆ ಕೂಡ ಸ್ನೇಹ ಮಾಡ್ಕೋಬೇಕಾಗತ್ತೆ, ಆದ್ರೆ ಜಾಗ್ರತೆಯಿಂದ ವ್ಯವಹಾರ ಮಾಡ್ಬೇಕು. ಏಕೆಂದ್ರೆ ನೈಸರ್ಗಿಕ ಶತ್ರು ಯಾವಾಗ್ಲೂ ಶತ್ರುವಾಗೇ ಉಳಿತಾನೆ. ಯಾವಾಗ್ಲಾದ್ರೂ ಒಮ್ಮೆ ಮಿತ್ರನಂತೆ ವರ್ತಿಸಿದ್ರೂ ಅವನು ತನ್ನ ಮೂಲ ಸ್ವಭಾವಕ್ಕೆ ಮರಳೋ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ ಅಂತ ಹೇಳಿ. ನಮಸ್ಕಾರ.